Akashvani ಭರವಸೆ ಹೊನಲು ವೈದ್ಯರ ಕಿವಿ ಮಾತು ಪ್ರಾಯೋಜಿತ ಸರಣಿ. ಪ್ರಾಯೋಜಕರು Trustwell Hospitals, ಜೆಸಿ ರಸ್ತೆ, ಬೆಂಗಳೂರು.
ಬೆಂಗಳೂರಿನ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ Trustwell Hospitals, ಒಂದೇ ಸೂರಿನಡಿ ಹಲವು ಸೌಲಭ್ಯಗಳು. Super speciality tertiary care hospital, intra operative three D ಎಂಆರ್ಐನೊಂದಿಗೆ ಅತ್ಯಾಧುನಿಕ ತಂತ್ರಜ್ಞಾನ ಹೊಂದಿದೆ. ಅನುಭವಿ ತಜ್ಞ ವೈದ್ಯರ ಸೇವೆ ಲಭ್ಯ. ಹಿರಿಯ ನಾಗರಿಕರಿಗೆ discount package, twenty four seven emergency care, ಸುಸಜ್ಜಿತ ಪಾರ್ಕಿಂಗ್ ಸೌಲಭ್ಯ. Trustwell Hospitals, ಜೆಸಿ ರಸ್ತೆ, ಬೆಂಗಳೂರು. ಹೆಚ್ಚಿನ ಮಾಹಿತಿಗೆ four five triple six triple seven. Trustwell Hospitals.
ಕೇಳಿ ಪ್ರಾಯೋಜಿತ ಸರಣಿ ಭರವಸೆ ಹೊನಲು.
ಶ್ರೋತೃಗಳೇ ನಮಸ್ಕಾರ. Trustwell Hospitals ಪ್ರಾಯೋಜಿತ ಭರವಸೆ ಹೊನಲು ಸರಣಿ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮ ಜೊತೆ ಇದ್ದಾರೆ Trustwell Hospitals ಇಎನ್ಟಿ ತಜ್ಞರಾದ Dr. ನವೀನ್ ಕೃಷ್ಣಮೂರ್ತಿ ಅವರು. ಡಾಕ್ಟರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಮೇಡಮ್.
ತಾವು ಹೇಳ್ತಾ ಇದ್ರಿ ಜ್ವರ ಅನ್ನೋದು ಒಂದು ಕಾಯಿಲೆನೇ ಅಲ್ಲ, ಇದು ಬೇರೆ ಬೇರೆ ಕಾಯಿಲೆಗಳಿಗೆ ಒಂದು ಮುನ್ನುಡಿ ಹಾಡಬಹುದು, ಒಂದು ಸೂಚನೆಯನ್ನು ಕೊಡಬಹುದು ಅಂತ. ಅದೇ ರೀತಿ ತಲೆ ಸುತ್ತು ಅನ್ನೋದು ಕೂಡ ಬೇರೆ ಬೇರೆ ಕಾಯಿಲೆಗಳಿಗೆ ಒಂದು ಮುನ್ನುಡಿ ಆಗಬಹುದು ಅಥವಾ ಬೇರೆ ಬೇರೆ ಕಾಯಿಲೆಗಳ ಒಂದು ಮುನ್ಸೂಚನೆಯಾಗಬಹುದು ಅಂತ ತಾವು ಹೇಳ್ತಾ ಇದ್ರಿ. ಈಗ ತಲೆ ಸುತ್ತೋದು ಒಬ್ಬೊಬ್ರಿಗೆ ಒಂದೊಂದು ತರಹ ಅವ್ರು ಹೇಳ್ಕೊಳ್ತಾರೆ, ಹೇಗೆ ಅವ್ರಿಗೆ ತಲೆ ಸುತ್ತುತ್ತೆ ಅಂತ. ನಿಮ್ಮ ಹತ್ರ ಪೇಷಂಟ್ಸ್ ಬಂದಾಗ ಯಾವ ರೀತಿ ಅವರು ಹೇಳ್ಕೊಳ್ತಾರೆ ಅವ್ರಿಗೆ ತಲೆ ಸುತ್ತುವಂತಹ ಒಂದು ವಿಧಾನವನ್ನ?
ಮೊದಲನೇದಾಗಿ ತಲೆ ಸುತ್ತು ಅಂದ್ರೆ ಏನು? ಈಗ ಒಬ್ಬ ಮನುಷ್ಯ ಕೂತಲ್ಲಿ, ಮಲಗಿದ್ದಾಗಿರ್ಲಿ, ನಡೀತಾ ಇದ್ದಾಗಿರ್ಲಿ, ತನ್ನ ಸುತ್ತಮುತ್ತಿನ ಪರಿಸರ ಇರ್ಬೋದು, ವಸ್ತುಗಳಾಗಿರ್ಬೋದು, ಅದು ಏಕಾಏಕಿ ವಿನಾಕಾರಣವಾಗಿ ಚಲನೆ ಕಂಡಾಗ ಅದನ್ನು ನಾವು ತಲೆ ಸುತ್ತು ಅಂತ ಹೇಳ್ತೇವೆ. ಅದು ಬಿಟ್ಟು ಬಿಟ್ಟು ಬರುವಂತದ್ದು ಇರ್ಬೋದು, ಅಂದ್ರೆ ತಲೆ ಆಡಿಸಿದಾಗ, ಮಲಗಿದ್ದಾಗಿರ್ಬೋದು, ನಡೀತಾ ಇದ್ದಾಗಿರ್ಬೋದು, ಅವಾಗ ಮಾತ್ರ ಕಾಣಿಸ್ಕೊಳ್ಳುವಂಥದ್ದು, ಅಥವಾ ಕಂಟಿನ್ಯೂಸ್ ಆಗಿರ್ಬೋದು, ಅಂದ್ರೆ ತಲೆ ಆಡಿಸ್ಲಿ ಆಡಿಸದೇ ಇರಲಿ ನಿರಂತರವಾಗಿ ಈ ಒಂದು ಅನುಭವ ಕಾಣಿಸ್ಕೋಬಹುದು.
ಹ್ಮ್
ಇದನ್ನ ನಾವು ತಲೆ ಸುತ್ತು ಅಂತ ಹೇಳ್ತೀವಿ. ಕೆಲವು ಒಂದು ರೋಗಿಗಳು ನಮ್ಮ ಹತ್ರ ಬಂದು ಕೇಳಿದಾಗ ಏನು ತಪ್ಪು ಕಲ್ಪನೆಗಳಿರ್ತದೆ ಅಂತಂದ್ರೆ, ಅವ್ರಿಗೆ ಸಮತೋಲನ ಕಳ್ಕೊಳ್ಳೋದನ್ನು ತಲೆ ಸುತ್ತು ಅನ್ಕೊಂಡಿರ್ತಾರೆ, ಅಥವಾ ತಲೆ ಭಾರ ಆಗೋದು ತಲೆ ಸುತ್ತು ಅಂತ ಅನ್ಕೊಂಡಿರ್ತಾರೆ. ಸೊ ಹೀಗೆ ಹಲವಾರು ಅಪನಂಬಿಕೆಗಳಿರ್ತವೆ ಅಥವಾ ತಪ್ಪು ಮಾಹಿತಿಗಳಿರ್ತದೆ.
ಹ್ಮ್ ಹ್ಮ್
ಸೊ ತಲೆ ಸುತ್ತು ಅಂತ ಅಂದಾಗ ಅದಕ್ಕೆ ಅರ್ಥ ಇಷ್ಟೇ, ನಮ್ಮ ಸುತ್ತಮುತ್ತ ಪರಿ ಹೌದು ಸುತ್ತ ತಿರುಗ್ತಾ ಇರ.
ಅಂದ್ರೆ ಮನುಷ್ಯ ಕೂತಲ್ಲೇ ಇರ್ತಾನೆ, ಸುತ್ತಲಿನ ಪರಿಸರ ತಿರುಗುತ್ತೆ.
ಕನ್ನಡದಲ್ಲಿ ಆ ಪದ ಹೇಳ್ತದೆ ತಲೆ ಸುತ್ತು.
ಹಾ
ಈಗ ನಾವು ಗಿರಿಗಿಟ್ಲಲ್ಲಿ ಕೂತ್ಕೊಂಡಾಗ ಹೆಂಗ್ ಕಾಣ್ತದೆ ನಮ್ಗೆ?
ಹಾ
ಸುತ್ತಮುತ್ತ ಪರಿಸರ ಎಲ್ಲ ಅಲ್ಲಾಡ್ದಂಗೆ ಕಾಣ್ತದೆ. ಸೊ ಹಾಗೆ ನಾವು ಕೂತಿದ್ದಲ್ಲೇನೆ ಏಕಾಏಕಿ ಸುತ್ತಮುತ್ತ ಪರಿಸರ ಅಲ್ಲಾಡ್ದ ಇದ್ದಾಗ ಅದನ್ನ ನಾವು ತಲೆ ಸುತ್ತು ಅಂತ ಹೇಳ್ತೀವಿ.
ಸಾಮಾನ್ಯ ಜನರು ಹೇಳೋದು ತಲೆ ಸುತ್ತೋದಕ್ಕೆ ಕಾರಣ ನೀರ್ ಜಾಸ್ತಿ ಕುಡ್ದಿಲ್ಲ, ಅದಕ್ಕೆ ತಲೆ ಸುತ್ತಾ ಇದೆ ಅಂತ ಹೇಳ್ಬಹುದು. ಅಥವಾ ಕೆಲವು ಔಷಧಗಳ ಅಡ್ಡ ಪರಿಣಾಮ ಕೂಡ ಇರಬಹುದು, ಈ ಔಷಧಿ ತಗೊಂಡೆ ಅದಕ್ಕೆ ನನಗೆ ತಲೆ ಸುತ್ತ ಹಂಗಾಗ್ತಿದೆ ಅಂತ ಹೇಳ್ಬಹುದು. ಅಥವಾ ರಕ್ತಹೀನತೆ ಇರಬಹುದು. ಬೇರೆ ಬೇರೆ ಕಾರಣಗಳಿಗೆ ಅವರೇ ಅನ್ಕೊಂಡಿರ್ತಾರೆ ಇದಕ್ಕೋಸ್ಕರ ನನಗೆ ತಲೆ ಸುತ್ತಾ ಇದೆ ಅಂತ ಅನ್ಬಿಟ್ಟು. ನೀವು ವೈದ್ಯರಾಗಿ ಏನೇನು ಕಾರಣಗಳನ್ನ ಹೇಳ್ತೀರಾ?
ಮೊದಲನೇದಾಗಿ ತಲೆ ಸುತ್ತು ಒಂದು ಕಾಯಿಲೆ ಅಲ್ಲ ಅಥವಾ ಒಂದು ರೋಗ ಅಲ್ಲ, ಅದು ಒಂದು ರೋಗ ಲಕ್ಷಣ. ಯಾವ ಯಾವ ಕಾರಣಗಳಿಂದ ಇದು ಆಗಬಹುದು ಅಂತ ನೋಡಿದಾಗ ನೀವು ಕೊಟ್ಟಿದ್ದ ಉದಾಹರಣೆಗಳೆಲ್ಲ ಸುಮಾರು ಒಂದಷ್ಟು ಸತ್ಯಾಂಶ ಇದೆ. ಆದ್ರೆ ನಾವು ಬ್ರಾಡ್ ಆಗಿ ನೋಡಿದಾಗ ತಲೆ ಸುತ್ತು ಯಾವ್ಯಾವ ಕಾರಣಕ್ಕೆ ಬರಬಹುದು ಅಂತಂದ್ರೆ, ಒಂದು ನಾವು ಪೆರಿಫೆರಲ್ ಅಂತ ಹೇಳ್ತೀವಿ. ಅಂದ್ರೆ ಮೆದುಳಿನ ಕೆಳಗಡೆ ಅಂತ ಭಾಗದಿಂದ ಯಾವ್ಯಾವ ಅಂಗಾಂಗಗಳಿದೆಯೋ ಅದರೆಲ್ಲದರಲ್ಲೂ ತಲೆ ಸುತ್ತು ಅಂತ ಒಂದು ಸಮಸ್ಯೆ ಕಾಣಿಸ್ಕೋಬಹುದು. ಮತ್ತಿನ್ನೊಂದು ಮೆದುಳು, ಅದನ್ನ ನಾವು ಸೆಂಟ್ರಲ್ ಅಂತ ಹೇಳ್ತೀವಿ. ಸೊ ಸೆಂಟ್ರಲ್ ಮತ್ತೆ ಪೆರಿಫೆರಲ್ ಅಂತ ಹೇಳಿ. ಸೊ ಪೆರಿಫೆರಲ್ ಅಂತ ಅಂತ ಹೇಳಿದಾಗ ಅದರಲ್ಲಿ ಕಿವಿ ನಮ್ಮ ದೇಹದ ಅತ್ಯಂತ ಮುಖ್ಯವಾದ ಭಾಗ, ನಮ್ಮ ದೇಹನ ಸಮತೋಲನ ಕಾಪಾಡೋದಕ್ಕೆ. ಅದರಲ್ಲಿ ಎರಡು ಭಾಗ, ಒಂದು ಕಿವಿ ಕೇಳಿಸೋ ಭಾಗ ಇರ್ತದೆ, ಇನ್ನೊಂದು ನಮ್ಮ ದೇಹನ ಸಮತೋಲನ ಮಾಡುವಂತ ಭಾಗ. ಈ ಸಮತೋಲನ ಮಾಡುವಂತ ಭಾಗದಲ್ಲಿ ನಾವು ಅದನ್ನು ವೆಸ್ಟಿಬ್ಯೂಲ್ ಅಂತ ಕರಿತೀವಿ. ಅದರಲ್ಲಿ ಆಗುವಂತ ಒಂದು ಸಮಸ್ಯೆಗಳಿಂದ ತಲೆ ಸುತ್ತು ಕಾಣಿಸ್ಕೋಬಹುದು. ಸಾಮಾನ್ಯವಾಗಿ ಇದೇ ಹೆಚ್ಚು ಕಾಣಿಸ್ಕೊಳ್ಳೋದು. ಅಂದ್ರೆ ತಲೆ ಸುತ್ತಿನ ನಾವು ಅಂಕಿಪಟ್ಟಿ ನಾವು ನೋಡಿದಾಗ ಎಂಬತ್ತರಿಂದ ತೊಂಬತ್ತು ಪ್ರತಿಶತ ಈ ಕಿವಿ ಭಾಗಕ್ಕೆ ಅಥವಾ ಪೆರಿಫೆರಲ್ ಭಾಗದಿಂದ ಆಗುವಂತ ಸಮಸ್ಯೆಗಳಿರ್ತವೆ. ಒಂದು ಹತ್ತರಿಂದ ಇಪ್ಪತ್ತು ಭಾಗ ಪ್ರತಿಶತ ಮೆದುಳಿನ ಸಂಬಂಧಪಟ್ಟಿದ್ದಾಗಿರ್ಬೋದು. ಹಾಗೆ ನೀವು ಉದಾಹರಣೆ ಕೊಟ್ಟ ಹಾಗೆ ಡಿಹೈಡ್ರೇಷನ್ ಅಂದ್ರೆ ನೀರು ಸರಿ ತಗೊಳ್ಳದೇ ಇರುವಂತದ್ದು ಅಥವಾ ರಕ್ತಹೀನತೆ ಆಗುವಂತದ್ದು, ಇದರಲ್ಲೆಲ್ಲಾನು ಏನಾಗ್ತದೆ, ಇದು ತಲೆ ಸುತ್ತು ಅಂತ ಹೇಳೋದಕ್ಕಿಂತ ಡಿಸಿನೆಸ್ ಅಂತ ಹೇಳ್ತೀವಿ. ಅಂದ್ರೆ ನಾವು ತುಂಬಾ ಹೊತ್ತು ಬಿಸಿಲಲ್ಲಿ ನಾವು ನಿಂತ್ಕೊಂಡಿದ್ದಾಗ ಹೇಗೆ ನಮ್ಮ ಒಂದು ಶಕ್ತಿಯಲ್ಲಿ ನಾವು ಕ್ಷೀಣತೆ ಕಾಣ್ತೀವೋ ಅದನ್ನ ನಾವು ಡಿಸಿನೆಸ್ ಅಂತ ಕರಿತೀವಿ. ಸುಮಾರು ಜನ ಅದನ್ನ ತಲೆ ಸುತ್ತು ಅಂತ ಅನ್ಕೊಂಡಿರ್ತಾರೆ,
ಕೆಲವು ಸಲ ಬಿ ಪಿ ಶುಗರ್ ಇದ್ದಾಗಲೂ ಕೂಡ ತಲೆ ಸುತ್ತುವ ಅನುಭವ ಆಗುತ್ತೆ ಅಂತ ಹೇಳ್ತಾರೆ,
ಅನುಭವ ಆಗ್ಬಹುದು. ಹೌದು, ಇದೇ ಕಾರಣಕ್ಕಾಗಿ ಈಗ ಮಧುಮೇಹ ಇರೋರಲ್ಲಿ ಸಮಸ್ಯೆ ಏನಪ್ಪಾ ಅಂತಂದ್ರೆ ರಕ್ತದಲ್ಲಿರುವಂತಹ ಒಂದು ಶುಗರ್ನ ಅಂಶ ಹೆಚ್ಚಾದಾಗ ಅದನ್ನು ಕಡಿಮೆ ಮಾಡುವಂಥದ್ದು, ಕಡಿಮೆ ಆದಾಗ ಹೆಚ್ಚು ಮಾಡುವಂತ ಒಂದು ಬ್ಯಾಲೆನ್ಸ್ ಏನಿದೆ ಆ ಸಮತೋಲನ ಕಳ್ಕೊಂಡ್ಬಿಟ್ಟಿರ್ತದೆ. ಸೊ ನಮ್ಮ ನಾರ್ಮಲ್ ಆಗಿ ಅಂದ್ರೆ ಮಧುಮೇಹ ಇಲ್ಲದೆ ಇರೋರಲ್ಲಿ ಈ ಶುಗರ್ ಏರುಪೇರು ಆದಾಗ ಏಕಾಏಕಿಯಾಗಿ ಮೈನಲ್ಲೇ ಇರುವಂತ ಬೇರೆ ಬೇರೆ ಹಾರ್ಮೋನ್ಸ್, ಗ್ಲುಕಾಗನ್ ಅಂತ ಹೇಳ್ತೀವಿ, ಇನ್ಸುಲಿನ್ ಅಂತ ಹೇಳ್ತೀವಿ, ಇವೆರಡರ ಇಂಟರ್ಪ್ಲೇನಲ್ಲಿ ನಮ್ಮ ಒಂದು ಶುಗರ್ ಲೆವೆಲ್ಸ್ ನಾರ್ಮಲ್ ಆಗಿ ಮೇಂಟೈನ್ ಆಗಿರ್ತದೆ. ಮಧುಮೇಹದಲ್ಲಿರೋರಿಗೆ ಎಮರ್ಜೆನ್ಸಿ ಯಾವಾಗ ಅಂತಂದ್ರೆ ಶುಗರ್ ಲೆವೆಲ್ ತುಂಬಾ ಕಡಿಮೆ ಆದಾಗ, low sugar levels.
low sugar ಅಂತೀವಿ.
So ಅದಕ್ಕಾಗಿ ನಾವು ಹೇಳ್ತೀವಿ ಶುಗರ್ ಇರೋರಿಗೆ ಒಂದು ಕೀಸೆನಲ್ಲಿ ಯಾವಾಗಾದ್ರೂ ಒಂದು ಸ್ವಲ್ಪ ಚಾಕ್ಲೇಟ್ ಅಥವಾ ಸಕ್ಕರೆ ಅಂಶ ಇಟ್ಕೊಂಡಿರಿ, ಸಡನ್ ಆಗಿ ಆ ಥರ ಆದಾಗ ಬಾಯಿಗೆ ಹಾಕೊಂಬಿಡಿ. ಶುಗರ್ ಜಾಸ್ತಿ ಇರಲಿ ಕಡಿಮೆ ಇರಲಿ, ಆ ಟೈಮ್ನ ಶುಗರ್ ಕಡಿಮೆ ಇದ್ರೆ ಫಸ್ಟ್ ಇಂಪ್ರೂವ್ ಆಗಬೇಕು. ಸೊ ಅದರಿಂದನೂ ಈ ತರ ಒಂದು ಸೆನ್ಸೇಷನ್ ಅಂದ್ರೆ ತುಂಬಾ ಜನ ಅದನ್ನ ತಲೆ ಸುತ್ತುವಂತ ಅಪನಂಬಿಕೆ ಇದೆ,
ಈಗ ಬಿ ಪಿ ಇದ್ದವ್ರಿಗೂ ಹೀಗೆ ಆಗುತ್ತೆ, ಒಂದ್ಸಲ giddiness ತರ ಬಂತು ಅಂತ ಹೇಳ್ತಾರೆ.
ಆಗಬಹುದು. ಹೌದು ಹೌದು ಹೌದು. ಸೊ ಬಿ ಪಿ ಇರೋರಲ್ಲೂ ಅಷ್ಟೇನೆ ಬಿ ಪಿ ಸಡನ್ ಆಗಿ ಜಾಸ್ತಿ ಆಗುವಂಥದ್ದು ಅಥವಾ ಸಡನ್ ಆಗಿ ಡ್ರಾಪ್ ಆಗುವಂಥದ್ದು, ಇದನ್ನ ನಾವು ಎಸ್ಪೆಷಲಿ ನಾವು ವೃದ್ಧರಲ್ಲಿ ನಾವು ನೋಡ್ತೀವಿ. ಏನು ಅಂದ್ರೆ ಕೂತಿರೋರು ತಕ್ಷಣ ನಿಂತಾಗ ರಕ್ತ ಒತ್ತಡ ಸಡನ್ ಆಗಿ ಕಡಿಮೆ ಆಗ್ತದೆ. ಅವಾಗ ಮೆದುಳಿಗೆ ಹೋಗುವಂತ ಒಂದು ರಕ್ತ ಯಾವಾಗ ಸಡನ್ ಆಗಿ ಕಡಿಮೆ ಆಗ್ತದೋ ಅವ್ರಿಗೆ ಕ್ಷಣಿಕವಾಗಿ ತಲೆ ಸುತ್ತುವ ಅನುಭವ ಆಗ್ತದೆ. ಹಿರಿಯರೆಲ್ಲ ನಮ್ಗೆ ಹೇಳೋದು, ಬೆಳಿಗ್ಗೆ ಎದ್ದಾಗ ತಕ್ಷಣ ಎದ್ದೇಳ್ಬೇಡಿ, ಸ್ವಲ್ಪ ಕೈ ಕಾಲು ಆಡಿಸಿ ಆ ಕಡೆ ಈ ಕಡೆ ನಿಧಾನಕ್ಕೆ ಅಲ್ಲಾಡಿ ಎದ್ದೇಳಿ ಮೇಲೆ ಅಂತ.
ಸ್ವಲ್ಪ ಕೂತ್ಕೊಂಡು.
ಇದಕ್ಕೆಲ್ಲನೂ ಒಂದು ವೈಜ್ಞಾನಿಕವಾದಂತ ಕಾರಣನೇ ಇದೆ. ಸೊ ಅದಕ್ಕಾಗಿ ಯಾರೇ ಆಗಿರ್ಲಿ ನಾವು ಹೇಳೋದು ತಕ್ಷಣ ಎದ್ದೇಳ್ಬೇಡಿ, ಎಸ್ಪೆಷಲಿ ವೃದ್ಧರು ನಿಧಾನವಾಗಿ ಎದ್ದೇಳಿ ಅಂತ ಹೇಳ್ತೇವೆ.
ಇನ್ನು ಕೆಲವರು ತಲೆ ಸುತ್ತೋರು ಹೇಳ್ತಾರೆ, ಗಟ್ಟಿಯ ಕಣ್ಣು ಮುಚ್ಕೊಂಡಿದ್ರೆ ಏನೂ ಇರೋದಿಲ್ಲ, ಮಲಗಿದ್ದು ಕಣ್ಬಿಟ್ರೆ ಇಡೀ ರೂಮೇ ಸುತ್ತದಾಗ ಆಗುತ್ತೆ ಅಂತ ಕೂಡ ಹೇಳ್ತಾರೆ. ಇದು ಕೂಡ ಕಿವಿಯಲ್ಲಿರುವ ಸಮಸ್ಯೆಗೆ ಆಗುವಂತಹ ಕಾರಣನಾ?
ಹೌದು, ತುಂಬಾ ಒಳ್ಳೆ ಪ್ರಶ್ನೆ. ಜೊತೆಗೆ ನಾನು ಆಗ್ಲೇ ಹೇಳ್ದಂಗೆ ಕಿವಿಯ ಸಂಬಂಧಪಟ್ಟಿದಂತೆ ಇದನ್ನು ನಾವು ಬಿನೈನ್ ಪೆರಾಕ್ಸಿಸ್ಮಲ್ ಪೊಸಿಷನಲ್ ವರ್ಟಿಗೋ ಅಂತ ಹೇಳ್ತೀವಿ. ಅಂದ್ರೆ ಇದು ಪದದಲ್ಲಿ ಬಿನೈನ್ ಅಂತಂದಾಗ ಅದು ಯಾವ ಒಂದು ದೊಡ್ಡ ಕಾಯಿಲೆ ಅಲ್ಲ ಅನ್ನೋದು ಒಂದು ಸೂಚಿಸ್ತದೆ. ಅದು ಪೆರಾಕ್ಸಿಸ್ಮಲ್ ಅಂದ್ರೆ ಬಿಟ್ಟು ಬಿಟ್ಟು ಬರುವಂತದ್ದು. ಪೊಸಿಷನಲ್ ಅಂತಂದಾಗ ನಮ್ಮ ತಲೆಯ ಒಂದು ಯಾವ ಸ್ಥಿತಿಲಿ ಇರ್ತದೆ ಪೊಸಿಷನ್, ಬಲಕ್ಕಿರ್ಬೋದು, ಹಿಂದೆ ಸೈಡ್ಗೆ, ಆ ಕಡೆಗಾದ್ರೂ ಆದಾಗ ಆ ಒಂದು ಪೊಸಿಷನ್ ಅಲ್ಲಿ ಈ ಒಂದು ಅನುಭವ ಕಾಣಿಸ್ಕೊಳ್ಳುವಂಥದ್ದು. ಇದು ತುಂಬಾ ಕಾಮನ್. ಈ ಒಂದು ಸಮಸ್ಯೆ ನೀವು ಹೇಳ್ದಂಗೆ ಅವರು ಕಣ್ಣು ತೆಗೆದಿದ್ದಾಗ ಇಡೀ ಪ್ರಪಂಚ ಅವ್ರ ಎದುರುಗಡೆ ಇರೋ ವಸ್ತುಗಳೆಲ್ಲ ಮೂವ್ ಆಗ್ತದೆ, ಅಲ್ಲಾಡ್ದಂಗೆ ಕಾಣ್ತದೆ, ಭಯ ಆಗತ್ತೆ.
ಹ್ಮ್ ಹೌದು.
ಕಣ್ಣು ಮುಚ್ಚಿದಾಗ ಆ ಸೆನ್ಸೇಷನ್ ಕಡಿಮೆ ಆಗಿರೋದಿಲ್ಲ, ಆದ್ರೆ ಏನು ಅಲ್ಲಾಡಂಗ್ ಕಾಣೋದಿಲ್ಲ. ಅದಕ್ಕಾಗಿ ಅವ್ರು ಕಣ್ಣು ಮುಚ್ಚಿದ್ರೆ ನಾವು ಹಾಯ್ ಅನ್ನಿಸ್ತದೆ ಅಂತ ಅನ್ಕೊಂತಾರೆ. ಇದು ತುಂಬಾ ಸಾಮಾನ್ಯ, ಜೊತೆಗೆ ಇದು ತುಂಬಾ ಸುಲಭವಾಗಿ ಇದನ್ನ ನಾವು ಪರಿಶೀಲನೆ ಮಾಡಬಹುದು, ಅದ್ರ ತಕ್ಕಂತೆ ಅದಕ್ಕೆ ಟ್ರೀಟ್ಮೆಂಟ್ ಕೂಡ ಮಾಡಬಹುದು.
ಕಿವಿಯಲ್ಲಿ ಉಂಟಾಗುವ ಸಮಸ್ಯೆಯಿಂದ ಈ ತಲೆ ಸುತ್ತುವಿಕೆ ಬರುವ ಸಾಧ್ಯತೆ ಇದೆ ಅಂತ ಹೇಳಿದ್ರಿ. ಎರಡು ಕಿವಿ ಇದೆ, ಒಂದು ಕಿವಿಲೂ ಈ ತೊಂದರೆ ಆದ್ರೂ ಕೂಡ ಕಾಯಿಲೆ ತರ ಕಾಣಿಸ್ಕೋಬಹುದಾ?
ಹೌದು ಹೌದು, ಸಾಮಾನ್ಯವಾಗಿ ಒಂದು ಕಿವಿಲಿ ಆಗುವಂಥದ್ದೇನೆ, ಎರಡು ಕಿವಿಲಿ ಆಗಬೇಕು ಅಂತಿಲ್ಲ, ಎರಡು ಕಿವಿಲಿ ಆಗಬಹುದು. ಆದ್ರೆ ಒಂದೇ ಕಿವಿಲಿ ಆದ್ರೂ ಕೂಡ ಇದೊಂದು ವ್ಯತ್ಯಾಸ ಆಗ್ತದೆ. ಈಗ ನಮ್ಮ ದೇಹ ಸಮತೋಲನ ನಾವು ಕಾಪಾಡೋದು ಈ ಎರಡು ಕಿವಿಗಳಿಂದ ಮೆದುಳಿಗೆ ಹೋಗುವಂತ ಒಂದು ಸಿಗ್ನಲ್ಸ್ಗಳಿಂದ. ಇದು ನಮ್ಮ ದೇಹನ ಒಳ್ಳೆ ತಕಡಿ ತರ ನೋಡಬೇಕು. ಎರಡೂ ಕಡೆ ಸಮವಾಗಿ ಸಿಗ್ನಲ್ಸ್ ಮೆದುಳಿಗೆ ಹೋಗ್ತಾ ಇದ್ರೆ ನಮ್ಮ ದೇಹ ಸಮತೋಲನ ಕಾಪಾಡ್ತದೆ. ಈಗ ಯಾವುದೇ ಒಂದು ಕಿವಿನಲ್ಲಿ ವ್ಯತ್ಯಾಸ ಆದಾಗ, ಮೆದುಳಿಗೆ ಹೋಗುವ ಸಿಗ್ನಲ್ಸ್ ಅಲ್ಲಿ ವ್ಯತ್ಯಾಸ ಆದಾಗ ಸಮತೋಲನ ಕಳ್ಕೊತೀವಿ. ಸೊ ಅದಕ್ಕಾಗಿ ತಲೆ ಸುತ್ತು ಕಾಣಿಸ್ಕೋತದೆ.
ಹಾಗಾದ್ರೆ ಕಿವಿಲಿ ಏನ್ ವ್ಯತ್ಯಾಸ ಆಗುತ್ತೆ ಅಂತೀರಾ?
ಕಿವಿನಲ್ಲಿ ನಾವು ವೆಸ್ಟಿಬ್ಯೂಲ್ ಅಂತ ನಾವು ಏನ್ ಹೇಳ್ತೀವಿ, ಅದರಲ್ಲಿ ನಮ್ಮ ದೇಹನ ಸಮತೋಲನ ಕಾಪಾಡುವಂತ ಭಾಗ. ಅದರಲ್ಲಿ ಬೇರೆ ಬೇರೆ ಅಂಗಾಂಗಗಳಿದಾವೆ. ಸೆಮಿಸರ್ಕ್ಯುಲರ್ ಕೆನಾಲ್ಸ್ ಅಂತ ಹೇಳ್ತೀವಿ, ಮತ್ತೆ ಯೂಟ್ರಿಕಲ್ ಮತ್ತೆ ಸ್ಯಾಕ್ಯುಲ್ ಅಂತ ಹೇಳ್ತೀವಿ. ಈ ಸೆಮಿಸರ್ಕ್ಯುಲರ್ ಕೆನಾಲ್ಸ್ ಅಲ್ಲಿ ಕೆಲವೊಂದು ಫ್ಲೂಯಿಡ್ ಇರ್ತದೆ, ದ್ರವದ ಅಂಶ ಇರ್ತದೆ.
ದ್ರವದ ಅಂಶ ಇರುತ್ತೆ,
ಆ ದ್ರವದ ಅಂಶ ನಾವು ತಲೆ ಆ ಕಡೆ ಈ ಕಡೆ ಆಡಿಸಿದಾಗ ಅದು ಅಲ್ಲಾಡ್ತದೆ.
ಅಲ್ಲಾಡುತ್ತೆ. ಹಾ,
ಸೊ ಅಲ್ಲಾಡಿದಾಗ ನಮ್ಮ ಮೆದುಳಿಗೆ ಹೋಗುವಂತ ಸಿಗ್ನಲ್ಸ್, ಈ ಒಂದು ಸ್ಟಾಟಿಕ್ ಫೋರ್ಸಸ್ ಅಲ್ಲಿ ಆಗುವಂತ ಒಂದು ಮೂವ್ಮೆಂಟ್ ಏನಿದೆ ಅದನ್ನು ಡಿಟೆಕ್ಟ್ ಮಾಡಿಕೊಂಡು ನಮ್ಮ ತಲೆ ಯಾವ ಪೊಸಿಷನ್ ಅಲ್ಲಿ ಇದೆ ಅಂತ ನಮಗೆ ಗುರುತಾಗ್ತದೆ.
ಓಹೋ.
ನಾವು ಕಣ್ಣು ಮುಚ್ಚಿ ಕೂಡ ನಾವು ಯಾವ ಕಡೆ ಆ ಕಡೆ ತಲೆ ಆಡಿಸಿದ್ರು ಕೂಡ, ನಾವು ಮಲಗಿದ್ರು ಸಹಿತ ನಮ್ಮ ಪೊಸಿಷನ್ ನಮಗೆ ಗೊತ್ತಿರ್ತದೆ. ಎಲ್ಲಿ ಕೂತಿದೀವ, ಮಲಗಿದೀವ, ನಿಂತಿದೀವ, ಇದೆಲ್ಲಾನು ಬರೀ ನಮ್ಮ ನೆನಪಿನ ಶಕ್ತಿ ಒಂದೇ ಅಂತಲ್ಲ.
ಹ್ಮ್.
ನಾವು ತಲೆ ಆಡಿಸಿದಾಗ ಯಾವ ಕಡೆ ಆಡಿಸ್ತಾ ಇದೀವಿ ಅನ್ನೋದು ನಮ್ಮ ಗಮನಕ್ಕೆ ಬರೋದು ಈ ಒಂದು ದ್ರವದಾಂಶ ಅಲ್ಲಾಡಿದಾಗ ಆ ಮೆದುಳಿಗೆ ಹೋಗುವಂತ ಸಿಗ್ನಲ್ ಇಂದ.
ಹಾಗಾದ್ರೆ ಈ ದ್ರವದ ಅಂಶ ಎಷ್ಟಿರುತ್ತೆ ನಮ್ಮ ಕಿವಿನಲ್ಲಿ?
ಎಲ್ಲ ಸೇರಿ ಒಂದು ಸುಮಾರು ಒಂದರಿಂದ ಎರಡು ಎಮ್ ಎಲ್ ಇರ್ಬೋದು ಅಷ್ಟೇ ಅಷ್ಟೇ.
ಅಷ್ಟೇ? ಅಷ್ಟಿಂದ ಇಷ್ಟೊಂದೆಲ್ಲ ಕೆಲಸ ಆಗುತ್ತಾ?
ಹೌದು. ಅಂಡ್ ಯೂಟ್ರಿಕಲ್ ಮತ್ತು ಸ್ಯಾಕ್ಯುಲ್ ಅಂತ ಏನು ಹೇಳಿದೆ, ಇದು ನಮ್ಮ ಭೂಮಿಯ ಒಂದು ಗುರುತ್ವಾಕರ್ಷಣ ಶಕ್ತಿಗೆ ತಕ್ಕಂತೆ ನಮ್ಮ ದೇಹನ ಸಮತೋಲನ ಕಾಪಾಡಲಿಕ್ಕೆ ಹೆಲ್ಪ್ ಮಾಡ್ತದೆ.
ಹ್ಮ್.
ಇದರಲ್ಲಿ ಕೆಲವೊಂದು ಪಾರ್ಟಿಕಲ್ಸ್ ಇರ್ತದೆ, ಓಟೋಕೋನಿಯಾ ಅಂತ ಹೇಳ್ತೀವಿ, ಕ್ಯಾಲ್ಸಿಯಂ ಕಾರ್ಬೊನೇಟ್ ಪಾರ್ಟಿಕಲ್ಸ್ ಅಂತ. ಅದು ಆ ಜಾಗದಲ್ಲಿ ಮಾತ್ರ ಇರಬೇಕು. ಆ ಜಾಗ ಬಿಟ್ಟು ಹಲವಾರು ಕಾರಣಗಳಿಗೆ, ತಲೆಗೆ ಪೆಟ್ಟು ಬೀಳೋದ್ರಿಂದ ಆಗಿರ್ಬೋದು, ವಿಟಮಿನ್ ಡೆಫಿಷಿಯನ್ಸಿಗಳಿಂದ ಆಗಿರ್ಬೋದು, ಅಥವಾ ಕಿವಿ ಇನ್ಫೆಕ್ಷನ್ಗಳಿಂದ ಆಗಿರ್ಬೋದು, ಈ ತರ ಹಲವಾರು ಕಾರಣಗಳಿಂದ ಈ ಒಂದು ಕಣಗಳು ಅಲ್ಲಿಂದ ಮೂವ್ ಆಗ್ತದೆ. ಅಲ್ಲಿಂದ ಜರುಗಿ ಈ ಸೆಮಿಸರ್ಕ್ಯುಲರ್ ಕೆನಾಲ್ಸ್ ಅಂತ ಏನು ಹೇಳ್ತೀವಿ ಅಲ್ಲಿ ಹೋಗಿ ಕೂತ್ಕೋಬಹುದು. ಅಲ್ಲಿ ಹೋಗಿ ಕೂತಾಗ ತಲೆ ಆ ಕಡೆ ಈ ಕಡೆ ಆಡಿಸಿದಾಗ ಈ ಒಂದು ಕಣಗಳು ಅಲ್ಲಾಡ್ತವೆ. ಅಲ್ಲಾಡಿದಾಗ ಎಕ್ಸ್ಟ್ರಾ ಸೆನ್ಸೇಷನ್ ನಮ್ಮ ಮೆದುಳಿಗೆ ಹೋಗ್ತದೆ. ಅದು ನಮ್ಮ ಅನುಭವಕ್ಕೆ ತಲೆ ಸುತ್ತು ಅಂತ ಕಾಣಿಸ್ಕೋತದೆ.
ಈಗ ಕಿವಿನಲ್ಲಿ ಗುಗ್ಗೆ ತೆಕ್ಕೊಳ್ಳೋದಕ್ಕೆ ಕೆಲವರು ಕಡ್ಡಿ ಹಾಕೋದು ಇದನ್ನೆಲ್ಲ ಮಾಡ್ತಾರೆ. ಆ ಥರ ಮಾಡಬೇಡಿ, ಕಿವಿ ತಮಟೆ ಒಡೆದು ಹೋಗುತ್ತೆ ಅನ್ನುವ ಮಾತನ್ನೆಲ್ಲ ಹಿರಿಯರು ಹೇಳೋದನ್ನ ಕೇಳಿದ್ದೇವೆ ನಾವು.
ಹೌದು ಹೌದು ಹೌದು.
ಇದರಿಂದ ಏನಾದ್ರೂ ಈ ಒಂದು ದ್ರವಕ್ಕೆ ತೊಂದರೆ ಆಗುವ ಸಾಧ್ಯತೆ ಇದೆಯಾ?
ಇಲ್ಲ, ಇದು ನೀವು ಹೇಳ್ತಾ ಇರೋದು ಕಿವಿಯ ಹೊರಭಾಗದ್ದು. ನೀವು ಆಗಲೇ ಹೇಳ್ದಂಗೆ ಕಿವಿ ಮುಟ್ಟದೇ ಇರೋದು ಉತ್ತಮ. ಕಿವಿಗೆ ಕಡ್ಡಿ ಆಗಲಿ ಮತ್ತೊಂದಾಗಲಿ ಹಾಕದೇ ಇರೋದೇ ಉತ್ತಮ. ಬೇರೆ ಬೇರೆ ಒಂದು ಸಮಸ್ಯೆಗಳಾಗ್ತವೆ, ಪರದೆ ತೂತಾಗೋದು, ಚರ್ಮ ಹರಿಯೋದು, ಇವೆಲ್ಲ ಆಗ್ತದೆ. ನಾವು ಇದನ್ನ ಮಾತಾಡ್ತಾ ಇರೋದು ದ್ರವದಾಂಶ ಮಾತಾಡೋದು ಕಿವಿ ಒಳಭಾಗದ್ದು.
ಆ ಕಿವಿ ಒಳಭಾಗಕ್ಕೆ ಹೇಗೆ ಇನ್ಫೆಕ್ಷನ್ ಆಗುತ್ತೆ ಡಾಕ್ಟರ್ ನವೀನ್ ಅವರೇ?
ವೈರಲ್ ಇನ್ಫೆಕ್ಷನ್ ಆಗ್ಬೋದು, ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗ್ಬೋದು. ಸೊ ನಾವು ಉಸಿರಾಡೋ ಮೂಗಿನಲ್ಲಿ ನಾವು ಗಾಳಿ ತಗೋತೀವಲ್ಲ, ಅದರಲ್ಲಿ ಈಸ್ಟೇಷನ್ ಟ್ಯೂಬ್ ಅಂತ ಹೇಳ್ತೀವಿ. ಅಲ್ಲಿ ಇನ್ಫೆಕ್ಷನ್ ಕೂತಿದ್ದಾಗ ಅಲ್ಲಿಂದ ನಾವು ಅಸೆಂಡಿಂಗ್ ಇನ್ಫೆಕ್ಷನ್ ಅಂತೀವಿ, ಅಲ್ಲಿಂದ ಸ್ಪ್ರೆಡ್ ಆಗ್ಬೋದು. ಸೊ ಹೊರಗಡೆಯಿಂದ ಹೋಗೋದಕ್ಕಿಂತ ಹೆಚ್ಚಾಗಿ ನಮ್ಮ ಮೂಗಿನ ಒಳಗಡೆಯಿಂದ ಅದು ಇನ್ಫೆಕ್ಷನ್ ಸ್ಪ್ರೆಡ್ ಆಗ್ಬೋದು, ವೈರಲ್ ಇನ್ಫೆಕ್ಷನ್ಸ್.
ಹಾಗಾದ್ರೆ ಈ ತಲೆ ಸುತ್ತುವಿಕೆಗೆ ಆರಂಭದ ಹಂತದಲ್ಲೇ ಇದನ್ನ ನಾವು ಗಮನಿಸಿ ವೈದ್ಯರ ಹತ್ರ ಹೋದ್ರೆ ಇದಕ್ಕೆ ಸಂಪೂರ್ಣವಾದ ಪರಿಹಾರ ಸಿಗುತ್ತೆ ಅಂತ ಹೇಳ್ತೀರಾ?
ಹೌದು, ಈ ತಲೆ ಸುತ್ತು ಅಂತ ನಿಮಗೆ ಏನಾದರೂ ಸಂದೇಹ ಇದ್ದರೆ ನಾ ಹೇಳೋದು ಅದನ್ನು ನಿರ್ಲಕ್ಷ್ಯನೂ ಮಾಡಬೇಡಿ, ಅಥವಾ ಅದು ತುಂಬ ದೊಡ್ಡ ಕಾಯಿಲೆ, ನನಗೇನೋ ಆಗಬಾರದು ಅಂತ ದೊಡ್ಡ ಕಾಯಿಲೆ ಆಗೋಗಿದೆ ಅಂತ ಒಂದು ಅಪನಂಬಿಕೆನೂ ಬೇಡ. ವೈದ್ಯರ ಹತ್ರ ಹೋದಾಗ ಅದನ್ನು ತಪಾಸಣೆ ಮಾಡ್ತೀವಿ. ಎಷ್ಟೋ ಸರಿ ವೈದ್ಯರ ಕೊಠಡಿಯಲ್ಲೇ ತಪಾಸಣೆ ಮಾಡಿ ಅಲ್ಲೇ ನಾವು ಅದನ್ನು ಟ್ರೀಟ್ಮೆಂಟ್ ಕೂಡ ಮಾಡ್ಬೋದು.
ಹ್ಮ್ ಹ್ಮ್
ಈ ಪೊಸಿಷನಲ್ ವರ್ಟಿಗೋ ಅಂತ ಏನು ಹೇಳಿದೆ, ಇದನ್ನು ನಾವು ನಮ್ಮ ಕೊಠಡಿಯಲ್ಲೇ ನಾವು ಅದನ್ನು ಟ್ರೀಟ್ಮೆಂಟ್ ಮಾಡ್ಬೋದು. ಇದ್ರ ಜೊತೆಗೆ ಈ ಸಮಸ್ಯೆ ಇಲ್ಲದೆ ಬೇರೆ ಸಮಸ್ಯೆ ಇದೆ ಅಂತ ನಮ್ಗೆ ಅನ್ಸಿದ್ರೆ, ಕೆಲವೊಮ್ಮೆ ಅದು ಪೊಸಿಷನಲ್ ಇರೋದಿಲ್ಲ, ಕೆಲವು ಸರಿ ಅದು ಕಂಟಿನ್ಯೂಸ್ ಆಗಿರುತ್ತೆ ಅಂತಂದೆ, ಅಂದ್ರೆ ವಿತೌಟ್ ಎನಿ ಬ್ರೇಕ್ ಕಂಟಿನ್ಯೂಸ್ ಆಗಿ ಎಲ್ಲ ಸುತ್ತುವಂತ ಒಂದು ಅನುಭವ ಇದ್ದಾಗ, ನಿರಂತರವಾಗಿ ಈ ತರ ಅನುಭವ ಇದ್ದಾಗ ಬೇರೆ ಬೇರೆ ಕಾರಣಗಳಿಂದ ತಲೆ ಸುತ್ತು ಬರ್ಬೋದು ಅಂತ ಹೇಳ್ತೀವಿ. ಅದು ಕಿವಿಯ ಸಂಬಂಧಪಟ್ಟಿದ್ದಿರ್ಬೋದು ಅಥವಾ ಮೆದುಳಿನ ಸಂಬಂಧಪಟ್ಟಿದ್ದಿರ್ಬೋದು. ಇದಕ್ಕೆ ನಾವು ತಪಾಸಣೆ ಮಾಡಿದಾಗ, ನಮ್ಮ ಕೊಠಡಿಯಲ್ಲೇ ತಪಾಸಣೆ ಮಾಡಿದಾಗ ಇದು ಬೇರೆ ಕಾರಣ ಇರಬಹುದು ಅಂತ ನಮ್ಗೆ ಅನಿಸ್ಬೋದು. ಈ ತರ ಅನ್ನಿಸ್ದಾಗ ಅದಕ್ಕೆ ಎಕ್ಸ್ಟ್ರಾ ಏನಾದರೂ ಇನ್ನೂ ತಪಾಸಣೆ ಬೇಕು ಅಂತ ನಮ್ಗೆ ಅನ್ನಿಸಿದಾಗ ನಾವು ಸಿ ಟಿ ಸ್ಕ್ಯಾನ್ ಮಾಡಿಸ್ಬೋದು ಅಥವಾ ಎಮ್ ಆರ್ ಐ ಮಾಡಿಸ್ಬೋದು. ಅದನ್ನು ನೋಡಿಕೊಂಡು ಅದರ ತಕ್ಕಂತೆ ಏನು ಸಮಸ್ಯೆ ಇರ್ಬೋದು ಅಂತ ನೋಡಿ ಅದರ ತಕ್ಕಂತೆ ನಾವು ಟ್ರೀಟ್ಮೆಂಟ್ ಕೊಡುವಂಥದ್ದಾಗತ್ತೆ.
ಕೆಲವು ಸಲ ತಲೆ ಸುತ್ತಿದ ನಂತರ ಕೆಲವರಿಗೆ ವಾಂತಿ ಆಗುವಂತಹ ಸಂಭವ ಕೂಡ ಇರುತ್ತೆ. ವಾಂತಿ ಆದ್ಮೇಲೆ ಸ್ವಲ್ಪ ಸಮಾಧಾನ ಆಯಿತು ಅಂತ ಕೂಡ ಹೇಳೋದನ್ನ ಕೇಳಿದ್ದೇವೆ ನಾವು. ಇದು ಯಾಕಾಗತ್ತೆ?
ಇದು ಒಳ್ಳೆ ಪ್ರಶ್ನೆ. ಈ ನಮ್ಮ ಕಿವಿ ಒಳಭಾಗ ನಾನು ಏನು ಹೇಳಿದೆ ನಮಗೆ, ಇದು ಇನ್ನೊಂದು ನಿಮಗೆ ಒಂದು ಎಕ್ಸಾಂಪಲ್ ನಾನು ಕೊಡ್ತೇನೆ. ಮೋಷನ್ ಸಿಕ್ನೆಸ್ ಅಂತ ಹೇಳ್ತೀವಿ ನಾವು. ನಾವು ಎಸ್ಪೆಷಲಿ ಘಾಟ್ ಸೆಕ್ಷನ್ ಎಲ್ಲ ನಾವು ಓಡಾಡ್ತಿದ್ದಾಗ ಅಲ್ಲಿ ನಾವು ಹೆಂಗೆ ನಾವು ಬೆಟ್ಟ ಹತ್ತೋದು ಇಳಿಯೋದು ಎಲ್ಲ ಸುತ್ತಾ ಇದ್ದಾಗ ಇಲ್ಲಿ ಏನಾಗ್ತದೆ, ನಮ್ಮ ದೃಷ್ಟಿ ಕಾಣೋದು ನಾವು ನೋಡ್ತಾ ಇರೋದು ಬೇರೆ, ಆದರೆ ನಮ್ಮ ಕಿವಿ ಒಳಭಾಗ ಆ ದ್ರವದಾಂಶ ಏನಾಗ್ತದೆ ಅದು ಮೂವ್ಮೆಂಟ್ ಆಗ್ತಾ ಇರೋದು ಬೇರೆ.
ಹಾ ಹಾ ಹಾ
ಅಂದರೆ ನಮ್ಮ ದೃಷ್ಟಿ ನಾವೆಲ್ಲೋ ಏಕಾಗ್ರತವಾಗಿ ನಾವೆಲ್ಲೋ ಬೇರೆ ಕಡೆ ನೋಡ್ತಾ ಇರ್ತೀವಿ, ಆದರೆ ಆ ಗಾಡಿನಲ್ಲಿ ನಾವು ಓಡಾಡ್ತಿದ್ದಾಗ ಆ ಸುತ್ತಾ ಇರ್ತೀವಲ್ಲ ಆ ಇದರಲ್ಲಿ ಘಾಟ್ ಸೆಕ್ಷನಲ್ಲಿ, ಅಲ್ಲಿ ದ್ರವದಾಂಶ ಆ ಮೂವ್ಮೆಂಟ್ ತಕ್ಕಂತೆ ಆಡ್ತಾ ಇರ್ತದೆ. ಸೊ ಮೆದುಳಿಗೆ ಕನ್ಫ್ಯೂಷನ್ ಇರ್ತದೆ. ಸೊ ನಾವು ನೋಡ್ತಾ ಇರೋ ದೃಷ್ಟಿ ಬೇರೆ, ಅದರ ಮೂವ್ಮೆಂಟ್ ಆಗ್ತಾ ಇರೋದೇ ಬೇರೆ. ಸೊ ಈ ಥರ ಇದ್ದಾಗ ಮೆದುಳಲ್ಲಿ ಕನ್ಫ್ಯೂಷನ್ ಆಗುತ್ತೆ. ಸೊ ಮೆದುಳಿನ ಹಿಂಭಾಗದಲ್ಲಿ ಒಂದು ಜಾಗ ಇದೆ, ಏರಿಯಾ ಪೋಸ್ಟ್ರಿಮಾ ಅಂತ ಹೇಳ್ತೀವಿ, ಅದು ಸ್ಟಿಮ್ಯುಲೇಟ್ ಆಗ್ತದೆ. ಅದು ಸ್ಟಿಮ್ಯುಲೇಟ್ ಆದಾಗ ಈ ಒಂದು ವಾಮಿಟಿಂಗ್ ಸೆನ್ಸೇಷನ್ ಅಥವಾ ಕೆಲವರು ವಾಂತಿನೇ ಆಗ್ತದೆ. ಸೊ ಅದೇ ರೀತಿ ನಾವಿಲ್ಲಿ ಪರಿಶೀಲನೆ ಮಾಡ್ತಾ ಇದ್ದಾಗ ಎಷ್ಟೋ ಜನಕ್ಕೆ ವಾಮಿಟಿಂಗ್ ಸೆನ್ಸೇಷನ್ ಅಲ್ಲಿ ವಾಂತಿನೇ ಆಗಿದೆ, ಇನ್ನು ಕೆಲವರಿಗೆ ಯೂರಿನೇಷನ್ ಆಗ್ತದೆ, ಮೂತ್ರ ಹೋಗುವಂಥ ಸಂದರ್ಭನೂ ಆಗ್ತದೆ.
ಹ್ಮ್ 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 ಹ್ಮ್
ಸೊ ಇದೆಲ್ಲ ನಾವು ಪ್ಯಾರಾಸಿಂಪಥೆಟಿಕ್ ಸ್ಟಿಮ್ಯುಲೇಷನ್ ಅಂತ ಹೇಳ್ತೀವಿ. ಈ ಥರನೂ ಆಗಬಹುದು. ಸೊ ಸಮಾಧಾನ ಆಗೋದು ಯಾತಕ್ಕೆ? ವಾಂತಿ ಆಗೋದ್ಮೇಲೆ ಸಮಾಧಾನ ಆಗೋದಲ್ಲ, ಅದ್ರ ಜೊತೆಗೆ ತಲೆ ಸುತ್ತೂ ಕಡಿಮೆ ಆಗ್ತದೆ.
ಕಡಿಮೆ ಆಗುತ್ತೆ. ಹಾಂ,
ಕಡಿಮೆ ಆದಾಗ ಈ ಒಂದು ಸ್ಟಿಮ್ಯುಲೇಷನ್, ಆ ಮೆದುಳಲ್ಲಿ ಹಿಂಭಾಗದ ಸ್ಟಿಮ್ಯುಲೇಷನ್ ಅದು ಕಡಿಮೆ ಆಗ್ತದೆ. ಅದು ಕಡಿಮೆ ಆದಾಗ ಈ ಒಂದು ಅನುಭವನೂ ಕಡಿಮೆ ಆಗುತ್ತೆ.
ಎಂಥ ಒಳ್ಳೆ ಮಾಹಿತಿ ಕೊಟ್ರಿ ನವೀನ್ ಕೃಷ್ಣ ಅವರೇ. ಬಹಳಷ್ಟು ಜನ ಹೇಳ್ತಾರೆ ಗಾಡೀಲಿ ಹೋಗ್ಬೇಕಾದ್ರೆ ಅಥವಾ ಘಾಟ್ ಸೆಕ್ಷನಲ್ಲಿ ಹೋಗ್ಬೇಕಾದ್ರೆ ತಲೆ ಸುತ್ತೋ ಹಾಗಾಗುತ್ತೆ ಅಂತ. ಆದ್ರೆ ಇದು ಕಿವಿಯಲ್ಲಿರುವ ಆ ದ್ರವದಿಂದ ಅಂತ ಬಹುಶಃ ಸಾಕಷ್ಟು ಜನಕ್ಕೆ ಗೊತ್ತಿರಲಿಲ್ಲ. ಜೊತೆಗೆ ನೀವು ಹೇಳ್ತಾ ಇದ್ದೀರಾ ಈ ತಲೆ ಸುತ್ತುವಿಕೆಗೆ ಸರಿಯಾದ ಸಮಯದಲ್ಲಿ ನೀವು ವೈದ್ಯರನ್ನ ನೋಡಿದ್ರೆ ಇದಕ್ಕೆ ಖಂಡಿತ ಪರಿಹಾರ ಇದೆ, ಇದಕ್ಕೆ ಚಿಕಿತ್ಸೆ ಇದೆ ಅಂತ ತಾವು ಹೇಳ್ತಾ ಇದ್ದೀರಾ.
ಖಂಡಿತವಾಗಿ.
ಇವೆಲ್ಲವನ್ನ ವಿವರವಾಗಿ ನಮ್ಮ ಮುಂದಿನ ಸಂಚಿಕೆಯಲ್ಲಿ ನಿಮ್ಮ ಜೊತೆ ಚರ್ಚೆ ಮಾಡ್ತೇವೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಸಾಕಷ್ಟು ಒಳ್ಳೆಯ ಮಾಹಿತಿಯನ್ನು ಕೊಟ್ಟಿದ್ದೀರಾ, ನಿಮಗೆ ಧನ್ಯವಾದಗಳು. ಮತ್ತೆ ಮುಂದಿನ ವಾರ ನಮ್ಮ ನಿಮ್ಮ ಭೇಟಿ. ನಮಸ್ಕಾರ.
ನಮಸ್ಕಾರ.
ಭರವಸೆ ಹೊನಲು ವೈದ್ಯರ ಕಿವಿ ಮಾತು ಪ್ರಾಯೋಜಿತ ಸರಣಿ ಕೇಳಿದಿರಿ. ಭಾಗವಹಿಸಿದ್ದವರು ಡಾಕ್ಟರ್ ನವೀನ್ ಕೃಷ್ಣಮೂರ್ತಿ, ಇಎನ್ಟಿ ತಜ್ಞರು, Trustwell Hospitals. ಇವರೊಂದಿಗೆ ಎಂಎಸ್ ಅನುಪಮಾ. ಪ್ರಸ್ತುತಿ ಎವಿ ವಿನೋದ್ ಕುಮಾರ್. ಈ ಕಾರ್ಯಕ್ರಮದ ಪ್ರಾಯೋಜಕರು Trustwell Hospitals, ಜೆಸಿ ರಸ್ತೆ, ಬೆಂಗಳೂರು.
ನಮಸ್ಕಾರ, ನಾನು doctor Naveen Krishnamurthy, E N T ತಜ್ಞ, ಟ್ರಸ್ಟ್ವೆಲ್ ಆಸ್ಪತ್ರೆ. ಈಗ ನಿಮ್ಮಲ್ಲಿ ಏನಾದರೂ ತಲೆ ಸುತ್ತಿನ ಸಮಸ್ಯೆಗಳಿದ್ದಾಗ ಅಥವಾ ನಿಮ್ಗೆ ಏನಾದರೂ ಅದರ ಮಾಹಿತಿಗಳು ಬೇಕು ಅಂತಂದಾಗ ತಲೆ ಸುತ್ತುವಿಕೆಗೆ ನಮ್ಮಲ್ಲಿ ಪರಿಹಾರ ಇದೆ, ಬನ್ನಿ. ಕರೆ ಮಾಡಬೇಕಾಗಿರುವಂತಹ ಸಂಖ್ಯೆ ಎಂಟು ಸೊನ್ನೆ ಒಂಬತ್ತು ಐದು ಐದು ಒಂಬತ್ತು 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 ಎಂಟು. ಮತ್ತೊಮ್ಮೆ ಹೇಳ್ತೇನೆ, ಎಂಟು ಸೊನ್ನೆ ಒಂಬತ್ತು ಐದು ಐದು ಒಂಬತ್ತು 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 ಎಂಟು. ಧನ್ಯವಾದಗಳು.
ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashavani ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.